ತಮ್ಮನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಪೌರ ನೌಕರರು ನಗರಸಭೆ ಮುಂಭಾಗದಲ್ಲಿ ಪ್ರತಿಭಟನಾ ಧರಣಿ ನಡೆಸಿದರು. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಅಣ್ಣಯ್ಯ ಅವರು ಮಾತನಾಡಿ, ಹೊರಗುತ್ತಿಗೆ ಆಧಾರದ ಮೇಲೆ ನೀರು ಸರಬರಾಜು ಸಹಾಯಕರು, ವಾಹನ ಚಾಲಕರು, ಬೀದಿ ದಿನ ಸಹಾಯಕರು, ಲೋಡರ್ಸ್, ಪಾರ್ಕ್, ಗಾರ್ಡನರ್, ಕಾವಲುಗಾರ, ಸ್ಯಾನಿಟರಿ ಸೂಪರ್ವೈಸರ್ ಸೇರಿದಂತೆ ವಿವಿಧ ವೃಂದಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ಮಾಡುತ್ತಿರುವ ನೌಕರರನ್ನು ನೇರ ಪಾವತಿಗೆ ಒಳಪಡಿಸಬೇಕು, ದಿನಗೂಲಿ ಕ್ಷೇಮಾಭಿವೃದ್ಧಿ ಸಮಾನ ಕೆಲಸಕ್ಕೆ ಸಮಾನ ವೇತನ, ಟೈಮ್ ಸ್ಟೇಲ್ ನೌಕರರನ್ನ ಖಾಲಿ ಇರುವ ಹುದ್ದೆಗಳಿಗೆ ನೇಮಕಾತಿ ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಮೊದಲನೇ ಬೇಡಿಕೆ, ನಮ್ಮನ್ನು ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘದಿಂದ ಸರ್ಕಾರಕ್ಕೆ 45 ದಿನ ಗಡುವು ಕೊಟ್ಟಿದ್ದೀವಿ. 45 ದಿನ ಗಡುವು ಕೊಟ್ಟು ಆಮೇಲೆ ನಾವು ಮುಷ್ಕರ ಮಾಡ್ತಾಯಿದ್ದೀವಿ ಸರ್. ಹಂತ ಹಂತವಾಗಿ ಮುಷ್ಕರ ಮಾಡ್ತಾಯಿದ್ದೀವಿ. ನಮ್ಮ ಬೇಡಿಕೆಗಳು ಏನಂದರೆ, ಸರ್ಕಾರಿ ನೌಕರರಿಗೆ ಏನು ಬೆನಿಫಿಟ್ ಕೊಡ್ತಾಯಿದ್ದೀರಾ, ಫಸ್ಟು ಮೊದಲಿಗೆ ಅದನ್ನು ನಮಗೆ ಕೊಡಿ. ಸರ್ಕಾರಿ ನೌಕರರು ಅಂತ ಫಸ್ಟು ನಮ್ಮನ್ನು ಪರಿಗಣಿಸಿ. ಸರ್ಕಾರಿ ನೌಕರರು ಅಂತ ನಮ್ಮ ಪರಿಗಣಿಸ್ದಲೇ KGD ಕೊಡ್ತಾಯಿಲ್ಲ ನಮಗೆ. ಎಲ್ಲಿ ನಗರಸಭೆಯಲ್ಲಿ ಕೆಲಸ ಮಾಡೋ ಎಲ್ಲ ವರ್ಕರ್ಸ್ಗೂ, ಪೌರ ಕಾರ್ಮಿಕರು ತುಂಬ ಹೀನಾಯವಾದ ಕೆಲಸ ಮಾಡೋದಂದರೆ ಪೌರ ಕಾರ್ಮಿಕರು, ಅವರಿಗೆ ಹೆಲ್ತ್ ಕಾರ್ಡ್ ಇಲ್ಲ. ಸರ್ಕಾರಿ ನೌಕರರು ಕೊಟ್ಟಿದ್ದೀರಾ, ಪೌರ ಸೇವಾ ನೌಕರರು ಕೆಲಸ ಮಾಡೋರಿಗೆ ಹೆಲ್ತ್ ಕಾರ್ಡ್ ಇಲ್ಲ. ನಮ್ಮ ಎರಡನೇ ಬೇಡಿಕೆ, ಸುಮಾರು ವರ್ಷಗಳಿಂದ ಪೌರ ಕಾರ್ಮಿಕರಾಗಿ ಇದು ಕೆಲಸ ಮಾಡ್ತಿದ್ದಾರೆ. ಪೌರ ಕಾರ್ಮಿಕರಾಗಿ ನೇರ ನೇಮಕಾತಿಯಲ್ಲಿ ಮಾಡ್ತಿದ್ದಾರೆ. ಅವರಿಗೆ ಗುತ್ತಿಗೆ ನೌಕರರಾಗಿ ಮಾಡ್ತಿದ್ದಾರೆ, ನೇರ ಪಾವತಿಲೂ ಇದ್ದಾರೆ. ಅವ್ರನ್ನ ಕಾಯಂ ಮಾಡಿ, ಗುತ್ತಿಗೆ ನೌಕರನ್ನ ನೇರ ನೇಮಕಾತಿ ತಾನೆ, ಗುತ್ತಿಗೆ ನೇರ ನೇಮಕಾತಿಯಲ್ಲಿ ಮಾಡೋರನ್ನ ಕಾಯಂ ಮಾಡಿ. ವಾಟರ್ ಸಪ್ಲೈಲಿ ಒಂದು 20-30 ವರ್ಷದಿಂದ ಮಾಡ್ತಿದ್ದಾರೆ. ಡ್ರೈವರ್ಸ್ಗಳು, ಕಂಪ್ಯೂಟರ್ ಆಪ್ರೇಟರ್ಸು, ಡಾಟಾ ಎಂಟ್ರಿಯವರು, ಇಂಜಿನಿಯರ್ಸ್ ಅಸಿಸ್ಟೆಂಟ್ಸು, ಮನೆ ಮನೆ ಕಸ ಸಂಗ್ರಹಣೆ ಮಾಡೋರು, ಲೋಡರ್ಸು, ಕ್ಲೀನರ್ಸು, UGD helpers, ಅವ್ರನ್ನೆಲ್ಲ ನಾವು ನೇರ ನೇಮಕಾತಿಗೆ ತನ್ನಿ. UGD ಎಲ್ಲ ಹೊರಗುತ್ತಿಗೆಯಲ್ಲಿದ್ದಾರೆ ಸರ್, ಅವ್ರನ್ನೆಲ್ಲ ನೇರ ನೇಮಕಾತಿಗೆ ತನ್ನಿ ಅಂತೇಳಿ ನಮಗೆ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ. ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಪೌರಾಡಳಿತ ಸಚಿವರಾದ ರಹೀಮ್ ಖಾನ್ ಅವ್ರಿಗೂ ನಾವು ಮನವಿ ಕೊಟ್ಟಿದ್ದೀವಿ, CM ಸಾಹೇಬ್ರಿಗೂ ಮನವಿ ಕೊಟ್ಟಿದ್ದೀವಿ. ಮಾಡ್ತೀವಿ. ಹೊರ ನಗರ ಪಾಲಿಕೆಯಲ್ಲಿ ಮಾಡೋ ಪೌರ ಕಾರ್ಮಿಕರಿಗೆ ಮಾಡಿದ್ದಾರೆ, ಕಾಯಂ ಮಾಡಿದ್ದಾರೆ. ನಗರಸಭೆ, ಪಟ್ಟಣ ಪಂಚಾಯಿತಿ, ಪುರಸಭೆಯಲ್ಲಿ ಮಾಡೋರಿಗೆ ಮಾಡಿಲ್ಲ. ದಯವಿಟ್ಟು ಅದನ್ನು ಮಾಡಿ ಅಂತೇಳಿ ನಮ್ಮ ಮನವಿ ಸರ್. ಮಾಡಿದ ತಕ್ಷಣ ನಮ್ಮ ಮುಷ್ಕರನ ವಾಪಸ್ ತಗೊಂತೀವಿ. ಇವತ್ತೇ ಮಾಡಿದರೆ, ಇವತ್ತು ಸಂಜೆ ಒಳಗೆ ಮಾಡಿದರೆ ನಾವು ನಮ್ಮ ಮುಷ್ಕರನ ಅಂತ್ಯಗೊಳಿಸ್ತೀವಿ. ಇಲ್ಲ ಅಂದರೆ ಹಂತ ಹಂತವಾಗಿ ನಮ್ಮ ಮುಷ್ಕರನ ಮುಂದುವರಿಸ್ತೀವಿ ಅಂತೇಳಿ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ ನಾನು.
ಪ್ರತಿಭಟನೆಯಲ್ಲಿ ತಾಲೂಕು ಅಧ್ಯಕ್ಷರಾದ ಶ್ರೀನಿವಾಸ್, ವಿವೇಕ್, ಸುನಿಲ್ ಕುಮಾರ್, ಪಾಪಣ್ಣ, ರಮೇಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.